ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Suzuki Swift V X I petrol engine ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹತ್ತರ ಮಾಡಲಾಗಿರುತ್ತೆ, single owner, complete showroom history ಇರೋಂಥ ಒಂದು ಗಾಡಿ, ಒಳ್ಳೆ ರೇಟಲ್ಲಿ ಕಡಿಮೆ ಓಡಿರೋಂಥ ಒಂದು ಗಾಡಿ ಸಿಗ್ತಾಯಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಮಾಹಿತಿನೂ ಅರ್ಧಂಬರ್ಧ ಸಿಗುತ್ತೆ. ಹಂಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅಂತ ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ವಿಡಿಯೋ ಕೆಳಗಡೆನೆ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಟೈಟಲಲ್ಲಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು. ನಮ್ಮ ಚಾನಲ್ ಹೆಸರು ಮೇಲೆ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಅದೇ ಥರ ಬೇಕಾದ್ರೆ ಸರ್ಚ್ ಮಾಡಿ ಗೊತ್ತಾಗಲಿಲ್ಲ ಅಂದರೆ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಸುಜುಕಿ ಸ್ವಿಫ್ಟ್ ಅದು?
ಹೌದು ಸರ್.
ವಿಡಿಯೋನಾ?
ಹೌದು, ಅದಲ್ಲೇ ಅಲ್ಲ, ಡೀಸೆಲ್ ಗಾಡಿ ಅದು, ಪೆಟ್ ಸಾರಿ ಪೆಟ್ರೋಲ್ ಗಾಡಿ.
ವಿ ಎಕ್ಸ್ ಐಯಾ?
ಹೌದು ಹೌದು.
ಓಕೆ, ಮಾಡಲು sir?
Two thousand ten sir.
ಎರಡು ಸಾವಿರದ ಹತ್ತು. ಓನರ್ ಎಷ್ಟಾಗಿದೆ sir?
Single owner, single owner. ನಮ್ಮ ಬ್ರದರೇ ಡಾಕ್ಟ್ರು.
ಹಾಂ.
ನಮ್ಮ ಬ್ರದರ್ದೇ ಗಾಡಿ.
ಓಕೆ, ಅಂದರೆ ಈಗ ಎಷ್ಟು ಓಡಿದೆ ಗಾಡಿ?
ಎಪ್ಪತ್ತು ಚಿಲ್ಲರೆ ಎಂಬತ್ತು ಓಡಿರ್ಬೇಕು ಸರ್, ಸರಿಯಾಗಿ ನೋಡಿಲ್ಲ. ಎಪ್ಪತ್ತು ಚಿಲ್ಲರೆ ಎಂಬತ್ತು ಓಡಿದೆ.
ಹ್ಞೂ ಹ್ಞೂ ಏನು ಶೋರೂಮ್ ಇಷ್ಟು ಇದೆಯಾ ಏನು ಹಂಗೆ ಸರ್ ಅದು?
ಶೋರೂಮ್ ಎಷ್ಟು, ಶೋರೂಮ್ ಎಷ್ಟು.
ಕಂಪ್ಲೀಟ್ ಶೋರೂಮ್ ಇಷ್ಟು ಇದೆಯಾ?
ಹೌದು ಹೌದು ಹೌದು.
ಓಕೆ, ತುಂಬ ಕಡಿಮೆ ಓಡಿದೆ, ಸಿಂಗಲ್ ಓನರ್ ಗಾಡಿ.
ಹೌದು.
ಓಕೆ, ಇದು ಡಾಕ್ಯುಮೆಂಟ್ಸು ಎಲ್ಲವರೆಗಿದೆ ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್, ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದ್ದಾವೆ?
ಹೌದು.
Tyre percentage?
Tyre eighty percent ಇದೆ ಸರ್.
ಎಂಬತ್ತು ಪರ್ಸೆಂಟ್ ಇದ್ದಾವೆ ಈಗ ನಾಲ್ಕು.
ಹಾಂ, ಹೌದೌದು.
ಓಕೆ.
ಮ್ಯಾಗ್ ವೀಲು.
ಹಾಂ.
ಹ್ಞೂ.
ಓಕೆ, ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗು ಮಾಮೂಲಿ ಒಂದು ಸಿಸ್ಟಮ್ ಎಕ್ಸ್ಟ್ರಾ ಇದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಆ್ಯಂಡ್ರಾಯ್ಡ್ ಸಿಸ್ಟಮ್. ಸೀಟ್ ಎಲ್ಲ ಚೆನ್ನಾಗಿದೆ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಸರ್ ಗಾಡಿದು?
ಒಂದು ಪಿನ್ ಪಾಯಿಂಟ್ ಕೆಲಸ ಇಲ್ಲ ಸರ್, ಇಂಜಿನ್ ಆಗಲಿ ಟಿಂಕರಿಂಗ್ ಆಗಲಿ ಯಾವುದೂ ಕೆಲಸ ಇಲ್ಲ.
ಹ್ಞೂ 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 ಓಕೆ, ಪೆಟ್ರೋಲ್ ಅಂದರೆ ಮೈಲೇಜ್ ಎಲ್ಲ ಒಂದು ಹದಿನೆಂಟು ಇಪ್ಪತ್ತು ಬರುತ್ತಾ?
ಇಪ್ಪತ್ತು ಬರುತ್ತೆ ಸರ್.
ಹ್ಞೂ ಓಕೆ, ಸೀಟ್ ಸೀಟೆಲ್ಲ ಚೆನ್ನಾಗಿದಾವಾ?
ಇಪ್ಪತ್ತು ಬರುತ್ತೆ. ಹೌದು ಹೌದು ಹೌದು, ಚೆನ್ನಾಗಿ.
ಓಕೆ ಸರ್, ಈ ಗಾಡಿ ತೊಗೊಂಡ್ರೆ ಹಂಗಾರೆ ಗಾಡಿ ಖರ್ಚೇನಿಲ್ಲ?
ಒಂದು ರೂಪಾಯಿ ಖರ್ಚಿಲ್ಲ.
ಓಕೆ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಸದ್ಯಕ್ಕೆ.
ಹೌದು ಹೌದು.
ಓಕೆ, ರೀಸೆಂಟಾಗಿ ಯಾವಾಗ ಸರ್ವಿಸ್ ಏನಾದರೂ ಮಾಡಿಸಿದ್ರಾ?
ರೀಸೆಂಟಾಗಿ ಮಾಡಿಸ್ದಂಗಿಲ್ಲ ಅವರು. ಅವರು ರೀಸೆಂಟಾಗಿ ಮಾಡಿಸಿರೋದು ಇಲ್ಲೆಲ್ಲೋ ಶೋರೂಮಲ್ಲೇ ಮಾಡಿಸಿರ್ಬೇಕು ಅನ್ಸುತ್ತೆ, ನನಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ, ಈಗ ತೊಗೊಂಡವ್ರು ಬೇಕಾದ್ರೆ ಒಂದು ಸರ್ವಿಸ್ ಮಾಡಿಸ್ಕೊಂಡು ಓಡಿಸ್ಕೊಬೋದು.
ಹ್ಞೂ. ಸರ್ವಿಸ್ ಮಾಡ್ಸಂಗಿಲ್ಲ, ಮಾಡ್ಸಿದ್ದಾರೆ ಒಟ್ಟಿನಲ್ಲಿ, ಎಲ್ಲಿ ಮಾಡಿಸಿದ್ರು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಲಾಸ್ಟ್ ಟೈಮ್ ನನ್ಗೆ ಹೇಳಿದ್ರು, ನಾನೇ ಒಂದು ಹದಿನೈದು ದಿವಸ ಮುಂಚೆ ಸರ್ವಿಸಿಗೆ ಬಿಡ್ತಾ ಇದ್ದೀನಿ ಅಂತ.
ಹ್ಞೂ
ಅದು ಎಲ್ಲಿ ಬಿಟ್ಟಿದ್ರೆ ಏನಂತ ಗೊತ್ತಿಲ್ಲ, ಬಿಟ್ಟಿರ್ತಾರೆ ಅವ್ರು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ ಒರಿಜಿನಲ್ಲು?
ಹೌದು ಹೌದು, ಡಾಕ್ಯುಮೆಂಟ್ ಎಲ್ಲ ನಮ್ಮ ಹತ್ರ ಇದೆ.
ಓಕೆ, ಎಲ್ಲಿರೋ ಸರ್ ಗಾಡಿದು?
Sir, Mahalakshmi layout, Yeshwanthpur.
Bengaluru Yeshwanthpur Mahalakshmi layout.
ಹೌದೌದು.
Okay sir, rate ಏನು ಹೇಳ್ತೀರಿ ಗಾಡಿಗೆ?
ಸರ್, ಎರಡು ಅರವತ್ತು.
ಎರಡು ಲಕ್ಷ ಅರವತ್ತು ಸಾವಿರ.
ಅರವತ್ತು ಸಾವಿರ.
ಕಡಿಮೆ ಮಾಡ್ತೀರಾ?
ಇಲ್ಲ ಸರ್, ಅದು ಕಡಿಮೆನೆ. ಅವ್ರು ಡಾಕ್ಟ್ರ್ ಅವರಲ್ಲಿ ಯೂಸ್ ಮಾಡಿಲ್ಲ ಜಾಸ್ತಿ, ರಫ್ ಯೂಸ್ ಆಗಿಲ್ಲ ಗಾಡಿ, ತುಂಬ ಚೆನ್ನಾಗಿದೆ.
ಹ್ಞೂ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ, ಯಾಕಂದರೆ ನೀವು ಹೇಳಿದ ರೇಟಿಗೆ ಯಾರೂ ತೊಗೊಳಲ್ಲ.
ಅವರು ಶಾಪ್ ಹತ್ರ. ಹಾಂ ಸರ್.
ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ, ಓಕೆನಾ?
ಬರ್ ಸರಿ ಸರ್, ಬಂದು ನೋಡಲಿ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡುವ, ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲಿಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವೇ ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.